Hello my dear friends and family, I hope so you're all fine, well and good. ಕ್ಷಮೆ ಕೇಳ್ತಾ ಇದ್ದೀನಿ, ವಿಡಿಯೋ ಲೇಟಾಗಿ ಬಂದಿದೆ, ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ ನಾನು. ಬಟ್ ವಿಡಿಯೋ ಡೈಲಿ ಒಂದೊಂದು ಬರ್ತಾ ಇರುತ್ತೆ ಈ ಚಾನಲ್ ಮೇಲೆ. ಡೈಲಿ ಒಂದಿಲ್ಲ ಅಂದರೆ ವಾರಕ್ಕೆ ಮೂರಾದರೂ ವಿಡಿಯೋಸ್ ಚಾನಲ್ ಎಲ್ಲ ಅವೈಲೇಬಲ್ ಆಗಿರುತ್ತೆ. ಡೀಟೇಲ್ ಆಗಿ ಎಲ್ಲ ಹೇಳ್ತೀನಿ ವಿಡಿಯೋ ಅಲ್ಲಿ. ಸೊ ಈ ವಿಡಿಯೋ ಎಂದ್ರ ಬಗ್ಗೆ ಅಂತ ಥಂಬ್ನೇಲ್ ನೀವು ನೋಡಿರ್ತೀರಾ, ಚೀಪೆಸ್ಟ್ ಅಥವಾ affordable university in Russia. So Russia university ಹುಡುಕೋದು easy task ಅಲ್ಲ. ಕರೆಕ್ಟಾಗಿ ಯೂನಿವರ್ಸಿಟಿನ ಅರೇಂಜ್ ಮಾಡಿ ಡೀಟೇಲ್ ಏನಾಗಿದೆ, ಪ್ರೈಸ್ ಏನಿದೆ ಅವೆಲ್ಲ ಹೇಳಿದ್ದೀನಿ ವಿಡಿಯೋ ಅಲ್ಲಿ. ಬಟ್ ಒಂದು ಪರ್ಟಿಕ್ಯುಲರ್ ಯೂನಿವರ್ಸಿಟಿ ಮೇಲೆ ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತೀನಿ ನಾನು. ಒಂದು ಯೂನಿವರ್ಸಿಟಿ ಅಂದರೆ ಒಂದು ಯೂನಿವರ್ಸಿಟಿ, ಅದರ ಬಗ್ಗೆ ಪೂರ್ತಿ ಡೀಟೇಲ್ಸ್. ಬಟ್ ಈ ವಿಡಿಯೋ ಅಲ್ಲಿ ಸ್ವಲ್ಪ ಬ್ರೀಫ್ ಆಗಿ ಹೇಳಿದ್ದೀನಿ. ಒಂದು ಯೂನಿವರ್ಸಿಟಿ ಅದರ ಬಗ್ಗೆ ಏನಾದರೂ ಎಷ್ಟು ಅಮೌಂಟು, ಏನು ರೀತಿ ಎಲ್ಲ ಏನ್ರ ಬಗ್ಗೆ ಇದೆ ಆ ಥರ ಹೇಳಿದ್ದೀನಿ. ಸ್ವಲ್ಪ ಸ್ವಲ್ಪ ಮೆನ್ಷನ್ ಮಾಡಿದ್ದೀನಿ. ವಿಡಿಯೋ ನೋಡಿದ್ರೆ ಫ್ಯೂಚರಲ್ಲಿ ಎಲ್ಲ ನೋಡ್ತಾ ಇದ್ರೆ ಗೊತ್ತಾಗತ್ತೆ ನಿಮಗೆ ವಿಡಿಯೋ ಏನಾಗಿದೆ ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಅವೇರ್ ಮಾಡಬೇಕಾಗಿರೋದು ಚಾರ್ಜಸ್ ಬಗ್ಗೆ. ಚಾರ್ಜಸ್ ಬಗ್ಗೆ ಅವೇರ್ ಮಾಡೋಣ. ಬೇರೆ ಕನ್ಸಲ್ಟೆನ್ಸಿ ಅವರು ಚಾರ್ಜಸ್ ತಗೊಳ್ತಾ ಇದ್ದಾರೆ, ಹೈ ಚಾರ್ಜಸ್ ತಗೊಳ್ತಾ ಇದ್ದಾರೆ. ನೋಡಿ, ಪ್ರತಿ ಒಂದು ಫಸ್ಟ್ ಇಯರ್ ಸ್ಟೂಡೆಂಟಿಂದ 3 ಇಂದ 4 ಲ್ಯಾಕ್ ಜಾಸ್ತಿ ತಗೊಳ್ತಾ ಇದ್ದಾರೆ, ಸರಿನಾ? ಇದು ನೀವು ಹೇಳ್ಕೊಳ್ಬೋದು ಏನು 3 ಇಂದ 4 ಲ್ಯಾಕ್ಸೇ ಏನಿಲ್ಲ ಪರವಾಗಿಲ್ಲ ಅಂತ. ಬಟ್ ಫಸ್ಟ್ ಇಯರು ಅಂತ ಏನು ಗೊತ್ತಿರಲ್ಲ ನಮಗೆ. ಬೇರೆಯವರು ಏನೇನೋ ಮಾಡಿ ಬೇರೆ ಬೇರೆ ಚಾರ್ಜಸ್ ಹಾಕಿ ಜಾಸ್ತಿ ಕಾಸು ತಗೊಳ್ತಾ ಇದ್ದಾರೆ. 3 ಲ್ಯಾಕ್ಸ್, 4 ಲ್ಯಾಕ್ಸ್, ಒಬ್ಬೊಬ್ರು ಅಂತೂ 5 ಲ್ಯಾಕ್ಸ್ ತಗೊಳ್ತಾ ಇದ್ದಾರೆ. ಅದು ಸ್ವಲ್ಪ ಪೇರೆಂಟ್ಸ್ಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ಚಾರ್ಜಸ್ ಏನು ಮಾಡ್ತಾ ಇದ್ದಾರೆ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ. Be aware of certain kind of charges ಅಂದರೆ OTC, hidden charges, one time hidden charge ಅದು ತಗೊಳ್ತಾ ಇದ್ದಾರೆ. Additional charges after and before arrival to Russia ತಗೊಳ್ತಾ ಇದ್ದಾರೆ. Miscellaneous charges, entrance exam fee charge, entrance exam charge, extra charge visa in India ತಗೊಳ್ತಾ ಇದ್ದಾರೆ. Administrative charges, processing charges, document charges and fee charge, ಇಂಥದ್ದೆಲ್ಲ ಚಾರ್ಜಸ್ ತಗೊಳ್ತಾ ಇದ್ದಾರೆ. ಬಟ್ ಈ ಚಾರ್ಜಸ್ ಇಲ್ದಿರ ಜವಾಬ್ದಾರಿಯಿಂದ ಮೆಡಿಕಲ್ ಮಾಡಿಸೋದು, ಡಿಗ್ರಿ ಕೊಡಿಸೋ ಜವಾಬ್ದಾರಿ ನಾವು ತಗೊತಿದ್ದೀವಿ. Aryvrta Overseas Private Limited ನಮ್ಮಿಂದ ಸಂಪರ್ಕ ಮಾಡಿ, ಕರೆಕ್ಟಾಗಿ ಎಲ್ಲ ಡೀಟೇಲ್ ಆಗಿ ಮಾತಾಡೋಣ, ಸರಿನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಫಸ್ಟ್ ಯೂನಿವರ್ಸಿಟಿ ಯಾವುದಂತ ನಿಮ್ಗೆ ಗೊತ್ತಿರಬೇಕು, Kazan Federal University, KFU, most known university in Russia. Location Kazan, Tatarsky is average ಅಲ್ಲಿದೆ. ಕ್ಲೈಮೇಟ್ ಎಲ್ಲ ಆವರೇಜ್ ಆಗಿರುತ್ತೆ, ಇಂಡಿಯನ್ ಕ್ಲೈಮೇಟ್ ತರ ಇದೆ, ಅದು ಏನು ಟೆನ್ಷನ್ ತಗೊಂಡ್ಬೇಡಿ. ಫೀಸು ಡಾಲರ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಥಂಬ್ನೇಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ನಿಮಗೆ. ಡಾಲರ್ಸ್ ಇಂದ ಇಂಡಿಯನ್ ರುಪೀಸ್ ಅಲ್ಲಿ ಕನ್ವರ್ಟ್ ಮಾಡಿ ಅಲ್ಲಿ ಬರ್ದಿರ್ತೀನಿ. ಇದರಲ್ಲಿ fee structure starts from $2,000 to $4,000 per year. ನೀವು ನೋಡಿ, ಒನ್ ಇಯರ್ ಅಲ್ಲಿ $2,000 ಇಲ್ಲಾಂದ್ರೆ ಅಥವಾ $4,000, ಅದ್ರ ಮಧ್ಯದಲ್ಲೇ ಇರುತ್ತೆ ಫೀಸು. ಸೆಕೆಂಡ್ ಇಯರ್ ಫೀಸ್ ಏನಿರುತ್ತೆ ಅದೇ ಫಸ್ಟ್ ಇಯರ್ ಅಲ್ಲಿ ಇರುತ್ತೆ, ಫಸ್ಟ್ ಇಯರ್ ಅಲ್ಲಿ ಏನಿರುತ್ತೆ ಅದೇ ಸಿಕ್ಸ್ತ್ ಇಯರ್ ಅಲ್ಲಿ ಇರುತ್ತೆ. ಅಂದ್ರೆ one year, first year is equal to second year is equal to third year is equal to fourth year is equal to fifth year is equal to sixth year. So ಪೂರ್ತಿ 6 ವರ್ಷ ಫೀಸ್ ಸೇಮ್ ಆಗಿರುತ್ತೆ, ಸರಿನಾ? ಇದು ಓಲ್ಡೆಸ್ಟ್ ಯೂನಿವರ್ಸಿಟಿ ರಷ್ಯಾ ಅಲ್ಲಿ, ಸ್ಟ್ರಾಂಗೆಸ್ಟ್ ಮೆಡಿಸನ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಇವರು.
ಏನಾದರೂ ಇದ್ರ ಬಗ್ಗೆ ಫ್ಯೂಚರಲ್ಲಿ ಮಾತಾಡೋಣ. ಒಳ್ಳೆ ಯೂನಿವರ್ಸಿಟಿ ಇದು, ಕಜಾನ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ, ಕೇಳಿರ್ಬೋದು ನೀವು. ಸೊ ಫ್ಯೂಚರ್ ವಿಡಿಯೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡ್ತೀನಿ ಇದ್ರ ಬಗ್ಗೆ ನಾನು, ನೀವು ನೋಡ್ಬೋದು. ಸೊ ಸೆಕೆಂಡ್ ಯೂನಿವರ್ಸಿಟಿ ಬಗ್ಗೆ ಮಾತಾಡೋಣ. ಯೂರಲ್ ಫೆಡರಲ್ ಯೂನಿವರ್ಸಿಟಿ ಅಂದ್ರೆ URFU, Ural Federal University. Location Yekaterinburg. Tuition fees $2500 ಇಂದ $4500 per year ಅಲ್ಲಿ ಇರುತ್ತೆ. ಇದು IT, but ನೋಡಿ, ಇದು ಮೆಡಿಕಲ್ ಯೂನಿವರ್ಸಿಟಿನೂ ಇದೆ, IT ಯೂನಿವರ್ಸಿಟಿನೂ ಇದೆ. ಇದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ಥರ್ಡ್ ಯೂನಿವರ್ಸಿಟಿ ಬಗ್ಗೆ ಮಾತಾಡೋಣ. Volgograd State Medical University. Location ವೋಲ್ಗೋಗ್ರಾದ್ರಲ್ಲಿ ಇದೆ ಇದು. ಟ್ಯೂಷನ್ ಫೀಸ್ $5000 ಇಂದ ಹಿಡಿದು $6000 ಪರ್ ಇಯರ್ ವರೆಗೂ ಇರುತ್ತೆ. Recognised by WHO, MCI, MNC, NMC ಇವರೆಲ್ಲ ರೆಕಗ್ನೈಸ್ಡ್ ಯೂನಿವರ್ಸಿಟಿ. ಇಲ್ಲಿಂದ ನೀವು ಕ್ಲಿಯರ್ ಮಾಡ್ಕೊಂಡು ಬಂದ್ರೆ, ಡಿಗ್ರಿ ತಗೊಂಡು ಬಂದ್ರೆ ನೀವು ಇಲ್ಲಿಂದ ಎಲ್ಲ FMG ಎಲ್ಲ ಕ್ಲಿಯರ್ ಮಾಡೋಕೆ ಈಸಿ ಆಗಿರುತ್ತೆ ನಮಗೆ. ನೆಕ್ಸ್ಟ್ ಬರಿಬೇಕು ನಾವು. ಸೊ ನೆಕ್ಸ್ಟ್ ಬರೆಯೋಕ್ಕೂ ಈಸಿ ಆಗಿರುತ್ತೆ, ನಿಮ್ ಅನುಕೂಲವಾಗಿರುತ್ತೆ. ಈ ಯೂನಿವರ್ಸಿಟಿನೂ ಒನ್ ಆಫ್ the best ಯೂನಿವರ್ಸಿಟಿಯಲ್ಲಿ recognise ಆಗಿದೆ ಇದು, ವೋಲ್ಗೋಗ್ರಾಡ್ ಸ್ಟೇಟ್ ಯೂನಿವರ್ಸಿಟಿ. ಫೋರ್ತ್ ಯೂನಿವರ್ಸಿಟಿ ಬಗ್ಗೆ ಮಾತಾಡೋಣ. ಬೆಲ್ಗೋರಾಡ್ ಸ್ಟೇಟ್ ಯೂನಿವರ್ಸಿಟಿ ಅಂತ. Location Belgorod. Tuition fees $3005 ಇಂದ ಹಿಡಿದು $5500 ವರೆಗೂ ಇರುತ್ತೆ ಇದು. ಬಜೆಟ್ ಫ್ರೆಂಡ್ಲಿ ಯೂನಿವರ್ಸಿಟಿನೇ, ಏನು ಟೆನ್ಷನ್ ತಗೊಂಡ್ಬೇಡಿ. Offers English programs also. So fifth university Bashkir State Medical University ಅಂತ. Location UFA. Fee structure ಏನಿದೆ ಇದ್ರ ಬಗ್ಗೆ ಅಂದರೆ 3000 ಇಂದ ಹಿಡಿದು $4000 ವರೆಗೂ ಪ್ರತಿ ಪ್ರತಿ ವರ್ಷ ಇರುತ್ತೆ. Most of affordable university. International student ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ ಯೂನಿವರ್ಸಿಟಿನ. ಜಾಸ್ತಿ ಓವರ್ ಕ್ರೌಡೆಡ್ ಯೂನಿವರ್ಸಿಟಿನ, ಜಾಸ್ತಿ ಓವರ್ ಕ್ರೌಡೆಡ್ ಯೂನಿವರ್ಸಿಟಿ ಇಲ್ಲ. ಇದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದು MBBS ಅಬ್ರಾಡ್ನಿಂದ ಮಾಡ್ತಾ ಇದ್ದೀರಾ ಅಂದರೆ. ಸಿಕ್ಸ್ತ್ ಯೂನಿವರ್ಸಿಟಿ ಯಾವುದಂದ್ರೆ Orenburg State Medical University. Location ಓರೆನ್ಬರ್ಗಲ್ಲಿದೆ. Fee structure ಬಗ್ಗೆ ಮಾತಾಡಬೇಕಂದ್ರೆ $4000 ಇಂದ ಹಿಡಿದು $5000 ಪರ್ ಇಯರ್ ಅಲ್ಲಿ ಬರುತ್ತೆ, ಆ ರೇಂಜಲ್ಲೇ ಬೀಳುತ್ತೆ. So seventh university Ryazan Medical University, Ryazan State Medical University ಅಂತ. ಲೊಕೇಶನ್ ಎಲ್ಲಿದೆ? ನಿಯರ್ ಮಾಸ್ಕೋ. ರಯಾಜನ್ ಅಂತ ಒಂದು ಸ್ಟೇಟ್ ಇದೆ, ಅದರಲ್ಲಿ ಯೂನಿವರ್ಸಿಟಿ ಲೊಕೇಟ್ ಆಗಿದೆ. ಟ್ಯೂಷನ್ ಫೀ $4000 ಇಂದ ಹಿಡಿದು $5000 ಪ್ರತಿ ವರ್ಷ ಆಗುತ್ತೆ. WHO well recognised university ಇದು. ಗುಡ್ ಫ್ಯಾಕಲ್ಟೀಸ್ ಇದೆ. ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ ಯೂನಿವರ್ಸಿಟಿಯನ್ನು ಕೂಡ. ಏನಾದರೂ MBBS ಅಬ್ರಾಡ್ನಿಂದ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೇನೆ ಅಂದರೆ ಈ ಯೂನಿವರ್ಸಿಟಿ ಬೆಸ್ಟ್ ಯೂನಿವರ್ಸಿಟಿ ಅಲ್ಲಿ ಕೌಂಟ್ ಆಗುತ್ತೆ. ಏಯ್ತ್ ಯೂನಿವರ್ಸಿಟಿ ಬಗ್ಗೆ ಮಾತಾಡೋಣ. Kabardino Balkarian State Medical University, one of the well known university in Russia. Location Nalchik, Russia. Nalchik ಅಂತ ಒಂದು ಸ್ಟೇಟ್ ಇದೆ, ಅಲ್ಲಿ ಲೊಕೇಟ್ ಆಗಿದೆ ರಷ್ಯನ್ ಫೆಡರೇಷನ್ ಅಲ್ಲಿ. ಫೀ ಸ್ಟ್ರಕ್ಚರ್ ರೂಬಲ್ಸ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಫೀ ಸ್ಟ್ರಕ್ಚರ್ ನಾನು 2.66 lakh rubles ವರೆಗೂ ಬರುತ್ತೆ, ಸರಿನಾ? 2.66 lakh rubles. WHO listed, NMC, MCI recognised university. FMG next ಬರಿಬೇಕು ಅನ್ಕೊಂಡಿದ್ರೆ ನೀವು, ಒಳ್ಳೆ ಯೂನಿವರ್ಸಿಟಿ ಇದು. ಪ್ರಾಪರ್ ಎಜುಕೇಶನ್ ಕೊಡ್ತಾರೆ, ಇಂಗ್ಲೀಷಲ್ಲಿ ಪ್ರೋಗ್ರಾಮ್ ಇದೆ, ಎಲ್ಲ ಚೆನ್ನಾಗಿ ಓದ್ಕೊಳ್ಬೋದು ನೀವು. ನೈನ್ತ್ ಯೂನಿವರ್ಸಿಟಿ ಬಗ್ಗೆ ಮಾತಾಡೋಣ. Syktyvkar State Medical University.
Location sky with scar ಅಲ್ಲಿ ಇದೆ, ರಷ್ಯನ್ ಫೆಡರೇಷನ್ ಅಲ್ಲೇ ಲೊಕೇಟ್ ಆಗಿದೆ. ಇವೆಲ್ಲ ಯೂನಿವರ್ಸಿಟಿ ರಷ್ಯನ್ ಅಲ್ಲೇ ಲೊಕೇಟ್ ಆಗಿದೆ. ಇವನ್ ವಿಡಿಯೋ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಟ್ಯೂಷನ್ ಫೀ ಬಗ್ಗೆ ಮಾತಾಡಿದರೆ ಇದು ಕೂಡ ಸೇಮ್ ಫೀ ಸ್ಟ್ರಕ್ಚರ್ ಬರುತ್ತೆ, 2.66 rouble. Mention it correctly, 2.66 rouble, rouble ಅಲ್ಲಿ ಮಾತಾಡ್ತೀನಿ ನಾನು. 2.66 lakh rouble per year, ಸರಿನಾ? ರ್ಯಾಂಕ್ ಮೆನ್ಷನ್ ಮಾಡಿದ್ದೀನಿ ಇದರಲ್ಲಿ, ಯಾಕಂದ್ರೆ ಜಾಸ್ತಿ ಜನ ಕೇಳ್ತಾರೆ ಯೂನಿವರ್ಸಿಟಿ ಬಗ್ಗೆ, ಕಾಂಟ್ಯಾಕ್ಟ್ಸ್ ಬಂದಿದೆ. ಸೊ ರ್ಯಾಂಕ್ 95 ಪರ್ಟಿಕ್ಯುಲರ್ ಕಂಟ್ರಿಯಲ್ಲಿ ಅಂಡ್ ವರ್ಲ್ಡ್ ವೈಡ್ ಅಲ್ಲಿ 4174ನೇ ರ್ಯಾಂಕ್ ಹೋಲ್ಡ್ ಮಾಡ್ತಾ ಇದೆ ಇದು. Easily accessible university, over crowded ಇಲ್ಲ, ನೀವು ಡಿಗ್ರಿ ಆರಾಮಾಗಿ ತಗೊಂಡು ಬರ್ಬೋದು ಯೂನಿವರ್ಸಿಟಿಯಿಂದ. ಸೊ ಯೂನಿವರ್ಸಿಟಿ ಹೋಗ್ಬೇಕಂದ್ರೇನು ಕೂಡ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. 10th university ಬಗ್ಗೆ ಮಾತಾಡೋಣ. ಆಲ್ತಾಯಿ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಅಂತ, ಲೊಕೇಶನ್ ಬಾರ್ನೌಲ್. ಫೀ ಸ್ಟ್ರಕ್ಚರ್ ಇದ್ರ ಬಗ್ಗೆ, ಈ ಫೀ ಸ್ಟ್ರಕ್ಚರ್ ಬಗ್ಗೆ ಮಾತಾಡ್ಬೇಕಂದ್ರೆ tuition fee structure $3500, 4,000 to 4,500 per year, $4,500 per year ಆಗಿದೆ. 60 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ ಯೂನಿವರ್ಸಿಟಿಯಲ್ಲಿ. ಪೂರ್ತಿ ಟ್ರಾನ್ಸ್ಪರೆನ್ಸಿಯಲ್ಲಿ ಕ್ಲಿನಿಕಲ್ ಪ್ರಾಕ್ಟೀಸ್ ಎಲ್ಲ ಕೊಡ್ತಾ ಇದ್ದಾರೆ ಯೂನಿವರ್ಸಿಟಿಯಲ್ಲಿ. ಒಳ್ಳೆ ಯೂನಿವರ್ಸಿಟಿನೇ ಟ್ರೈನಿಂಗ್ ತಗೊಳ್ಳೋಕ್ಕೆ, ಇದರಿಂದನೂ ಮಾಡ್ಬೋದು MBBS ನೀವು. 11th university ಬಗ್ಗೆ ಮಾತಾಡಬೇಕಂದ್ರೆ Perm State Medical University, location Perm, ಇದು ಕೂಡ ರಷ್ಯಾದಲ್ಲಿ ಲೊಕೇಟ್ ಆಗಿದೆ. Tuition fee $4,500 per year, ಸರಿನಾ? ಇದು one of the oldest one in Russian university, ಜಾಸ್ತಿ ಹೈ ರೆಕಮೆಂಡೆಡ್ ಯೂನಿವರ್ಸಿಟಿ ಇದು ಕೂಡ. And 12th university Ulyanovsk State Medical University, Ulyanovsk ಅಲ್ಲಿ ಲೊಕೇಟ್ ಆಗಿದೆ. ಟ್ಯೂಷನ್ ಫೀ $3,800 ಇಂದ ಹಿಡಿದು $4,200 per year ವರೆಗೂ ಇದೆ. ಇದು ಕೂಡ NMC, WHO well recognised university. ಏನಾದರೂ MBBS clean ಆಗಿ ಕ್ಲಿನಿಕಲ್ ಪ್ರಾಕ್ಟೀಸ್ ಇಂದ ಇಂಗ್ಲೀಷ್ ಪ್ರೋಗ್ರಾಮಲ್ಲಿ ಮಾಡ್ಬೇಕು ಅನ್ಕೊಂಡಿದ್ರೆ ನೀವು ಈ ಯೂನಿವರ್ಸಿಟಿ ಕೂಡ ಒಳ್ಳೇದು ಯೂನಿವರ್ಸಿಟಿ, ಸರಿನಾ? ಸೊ 13th university ಬಗ್ಗೆ ಮಾತಾಡೋಣ. ನಾರ್ತ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿ ಅಂತ, ಲೊಕೇಶನ್ ಆರ್ಖಾನ್ ಗಿಸ್ಕಿ ಅಲ್ಲಿದೆ. ಟ್ಯೂಷನ್ ಫೀ 4,500 ಇಂದ ಹಿಡಿದು $5,000 ಪರ್ ಇಯರ್ವರೆಗೂ. ಸ್ಟ್ರಾಂಗೆಸ್ಟ್ ಕ್ಲಿನಿಕಲ್ ಬೇಸ್ ಇದೆ ಯೂನಿವರ್ಸಿಟಿಯಲ್ಲಿ. ನೀವು ಏನಾದರೂ ಕ್ಲಿನಿಕಲ್ ಪ್ರಾಕ್ಟೀಸ್ ಜೊತೆ ಒಳ್ಳೆ ಎಜುಕೇಷನಿಂದ ಡಿಗ್ರಿ ತಗೊಳ್ಬೇಕಂದ್ರೆ ಯೂನಿವರ್ಸಿಟಿ ರೆಫರ್ ಮಾಡ್ತೀನಿ ನಾನು. 14th Crimean Federal University, ಸಿಂಫೆರೋಪೋಲಲ್ಲಿ ಲೊಕೇಟ್ ಆಗಿದೆ ಇದು, ರಷ್ಯನ್ ಫೆಡರೇಷನ್ ಅಲ್ಲಿ. ಟ್ಯೂಷನ್ ಫೀಸ್ $3,500 ಇಂದ ಹಿಡಿದು $4,000 ಪರ್ ಇಯರ್ವರೆಗೂ ಆಗಿದೆ. One of the oldest university, well recognised university, good teaching, English programs ಎಲ್ಲ ಅವೈಲೇಬಲ್ ಆಗಿದೆ ಯೂನಿವರ್ಸಿಟಿಯಲ್ಲಿ. ನೀವು ಏನಾದರೂ ಯೂನಿವರ್ಸಿಟಿಯಲ್ಲಿ ಹೋಗ್ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. 15th university, so ಇದೇ ಲಾಸ್ಟ್ ಯೂನಿವರ್ಸಿಟಿ ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. Tver State Medical University, location Tver near Moscow in Russian Federation. Fee structure $4,000 ಇಂದ ಹಿಡಿದು $5,000 Dollars 15 university mention ಮಾಡಿದ್ದೀನಿ ವಿಡಿಯೋ ಅಲ್ಲಿ. ಪ್ರತಿಯೊಂದು ಯೂನಿವರ್ಸಿಟಿ ಬೆಸ್ಟ್ ಯೂನಿವರ್ಸಿಟಿ ಆಗಿದೆ. ಯಾವುದೇ ಯೂನಿವರ್ಸಿಟಿ ಅಲ್ಲಿ ಸೇರಬೇಕಾಗಿದ್ರು, MBBS ಅಬ್ರಾಡಿಂದ ಮಾಡಬೇಕಾಗಿರಲಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಪೂರ್ತಿ ಟ್ರಸ್ಟ್ ಟ್ರಾನ್ಸ್ಪರೆನ್ಸಿಯಿಂದ ನಾವು ನಿಮ್ಗೆ ಮಾಡ್ಕೊಡ್ತೀರಿ. ಏನೇ ಟೆನ್ಷನ್ ತೊಗೊಂಡ್ಬೇಡಿ, ಕಾಂಟ್ಯಾಕ್ಟ್ ಮಾಡಿ ಕೇಳಿ. ಏನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. Aryvrta sky from abroad private ಲಿಮಿಟೆಡ್ನ ಕಾಂಟ್ಯಾಕ್ಟ್ ಮಾಡಿ, ಸರಿನಾ? ಸೊ ಚಾರ್ಜಸ್ ವಿಡಿಯೋ ಏನು ಮಾಡೋಕ್ಕೆ ಅಂತ ಮುಂಚೆ ನಾನು ಹೇಳ್ತಾ ಇದ್ದೀನಿ, ಚಾರ್ಜಸ್ಸಿಂದ ಅವೇರ್ ಆಗಿರಿ. ಪ್ರತಿಯೊಂದು ಚಾರ್ಜಸ್ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದೀನಿ ನಾನು. ಆ ಪ್ರತಿಯೊಂದು ಚಾರ್ಜಸ್ಸಿಂದ ನೀವು ಸೇವ್ ಆಗಿರಬೇಕು, ಸರಿನಾ? ಸೇಫ್ ಸೈಡೆಲ್ಲ ಇದು ಮಾಡಿ, ಕಾಂಟ್ಯಾಕ್ಟ್ ಮಾಡಿ Aryvrta Overseas.